ಏನ್ ಮಾಡುದು ದೋಸ್ತ, IPL betting ಕಟ್ಟಿ ಕಿಸಿಂದ ಊರ್ ತುಂಬಾ ಕಂಡಾಪಟ್ಟಿ ಸಾಲ ಆಗೈತಿ. ಸಾಲಗಾರರ ಮನೆ ಮುಂದೆ ಬಂದ್ ಕಿಸಿಂದ ದಿನ ಕಿಟ್ಕಿಟಿ ಹಚ್ಚಲತ್ತಾರು. ಗೋವಾಕ್ ಹೋದ್ರ ಅದೆಲ್ಲ ಡಬಲ್ ಟ್ರಿಬಲ್ ಗಳಿಕೆ ಮಾಡಿ ಕಿಸಿಂದ ಸಾಲ ಹರಿಬೇಕಂತ ಐತಿ ಕ್ರೇ. ಆದ್ರ ಸಾಲ ಯಾರೇ ಕೊಡ್ತಾರನ್ನತ್ತೆ ಹುಡ್ಕ್ಯಾಡ್ಲತ್ತನು. ನಿನಗೆ ಯಾರೇ ಗೊತ್ತದಾರನ, ಯಾರೇ ಕೊಡವ್ರ ಸಾಲ?
ಕೊಡ್ತಾರಲ್ಲ ಅಣ್ಣ, ಇಲ್ಲಿ ಗೌಡ್ರ ಅದಾರ ಒಬ್ರು ನಮ್ಮ ಮನ್ಯಾಗ.
ಯಪ್ಪ ಪುಣ್ಯಾತತ್ತು ನಿನಗ, ಒಂದ್ ಸ್ವಲ್ಪ ಅವ್ರ ಮನಿ ತೋರ್ಸು. ಎಲ್ಲರೇ ಎಲ್ಲೈತಿ?
ಬಾ ಅಣ್ಣ, ಇಲ್ಲೇ ಐತಿ ಫೋನ್.
ಏನ್ ದೂರ ಐತಿ ನಿನ್ನ?
ಇಲ್ಲೇ ಐತಿ ಅಣ್ಣ. ಇದ ನೋಡ್ ಗೌಡ್ರ ಮನಿಗ್ ಹೋಗೋಣ ಬಾ.
ನಡಿ.
ಗೌಡ್ರ, ಗೌಡ್ರ, ಎಲ್ಲಿಪ್ಪ ಕಾಣವಲ್ರಲ್ಲ?
ಏನ ಮಾಡ
ಯಾರು?
ಇವ್ರು ಅನ್ಕೊಡ್ರ.
ಏ ಮನಿ ಆದ ಆ ಮನುಷ್ಯ ಅದಂಗ್ರಿ ಗೌಡ್ರ ಬೇರೆ.
ಏನು ಗೌಡ್ರ ಗತಿನ ಬಂದಲ್ಲ ಮತ್ತ.
ಏನಾಗ್ಬೇಕು? ಏನಾಗ್ಬೇಕು?
ಗೌಡ್ರಿಲ್ರಿ, ಕರೀರಿ ಒಂದ್ ಸ್ವಲ್ಪ.
ಅದಾರಲ್ಲ ಒಳಗೆ. ಗೌಡ್ರ, ಓ ಗೌಡ್ರ, ನಿಮ್ ನೋಡ್ಕೊಂಡು ಯಾರೋ ಬಂದಾರ ನೋಡ್ರಿ, ಬರ್ರಿ.
ನಡಿ ನಡಿ.
ನಮಸ್ಕಾರ ಗೌಡ್ರ.
ನಮಸ್ಕಾರ ಗೌಡ್ರ, ನಮಸ್ಕಾರ.
ಏನಾಯ್ತ್ರಿ? ಸ್ವಲ್ಪ ಕೆಲ್ಸ ಇತ್ರಿ ಗೌಡ್ರ ಇವ್ರು.
ಬರ್ರಿ, ಒಳಗೆ ಬಂದು ಕೊಡ್ಬರ್ರಿ. ಅಣ್ಣ, ಏ ಗುಂಡ್ಯಾ, ಯಾರು ನೀರ್ ಕೊಡು. ಏನೈತಪ್ಪ ನಿಮ್ ಕೆಲ್ಸ?
ಸ್ವಲ್ಪ ರೊಕ್ಕದ ಕೆಲಸ ಇತ್ರಿ ದೊಡ್ಡ ಗೌಡ್ರ ಕಡೆ.
ಹೌದಾ, ಆಯ್ತು ಸರಿ, ಗೌಡ್ರು ಕರಿತೀನಿ, ಕೊಡ್ರಿ.
ಹಾ ರೀ.
ಅಣ್ಣ,
ನೋಡಿಯಪ್ಪ.
ನಮಸ್ಕಾರ ಗೌಡ್ರ, ನಮಸ್ಕಾರ.
ನಮಸ್ಕಾರ ನಮಸ್ಕಾರ. ಯಾರಪ್ಪ ಅವರು?
ಅಣ್ಣ ಬಡ್ಡಿ ಹೆಂಗ್ ಕೇಳ್ಕೊತ ಬಂದಾರಣ್ಣ.
ಈ ಮಕ್ಕಳು ಬಡ್ಡಿಲಿ ರೊಕ್ಕ ಕೇಳಕ್ ಬಂದಾರ ಏನ್ ಬೇಗಿಸ್ತಾನ ಮಾಡಕ್ ಬಂದಾರ? ಬೋಸಡಿ ಮಕ್ಕಳೇ ತಗೊಂಡ್ರಿ. ಎಟ್ ಬೇಕಿತ್ತಪ್ಪ ರೊಕ್ಕ ನಿಮಗ?
1 ಲಕ್ಷ ರೂಪಾಯಿ ಬೇಕಾಗಿದ್ರು ಗೌಡ್ರ.
ಮತ್ ನಮ್ದೆಲ್ಲ ಗೊತ್ತಿತ್ತಲ್ಲ ಮತ್ತ?
ಹಾ,
ರೂಲ್ಸ್ ರೆಗ್ಯುಲೇಷನ್ ಎಲ್ಲ ಗೊತ್ತಿತ್ತಲ್ಲ?
ಹೇಳ್ಯಾನ್ರಿ ಹೇಳ್ಯಾನ್ರಿ, ಎಲ್ಲ ಹೇಳ್ಯಾನ್ರಿ ನಮ್ ದೋಸ್ತ ಹೇಳ್ಯಾನ್ರಿ ಎಲ್ಲ ರೀ.
ಒಂದು ವಾರದ ಬಡ್ಡಿ ನಮ್ದು 1 ಲಕ್ಷ ರೂಪಾಯಿ ಕೊಟ್ಟನೆ ಅಂದ್ರ 1 ಲಕ್ಷ ರೂಪಾಯಿ ಏನಾದ್ಲ ಒಂದು ವಾರಕ್ಕೆ 10,000 ರೂಪಾಯಿ ಬಡ್ಡಿ ಆಕೈತಿ. ಯಾವ್ದೇ ಕಾರಣಕ್ಕೂ ನಕ್ರ ಮಾಡ್ಲಾರ್ದ ಏನೋ ಮಾಡ್ಲಾರ್ದ ಸೀದಾ ಮನೆಗೆ ತಂದು ಬಡ್ಡಿ ಕೊಡ್ಬೇಕು ವಾರ ವಾರ. ಒಂದೇ ಏನಾದ್ರು ನಕ್ರ ಮಾಡಿದ್ರಿ ಬಕ್ರ ಮಾಡಿ ಒಳಗ್ ಮನೆಗೆ ಕಟ್ಟಿ ಹಾಕ್ತೀನಿ ನಿಮ್ಮನ್ನ. ಏನ ಯಾರು ಏನ್ ಮಾಡಿದ್ರೆ ನನ್ನ ಮಾಡಂಗಿಲ್ಲ.
ಆಯ್ತು ಗೌಡ್ರ.
ಏ ತಮ್ಮ, ಅಲ್ಲಿ ಒಳಗಡೆ ಲಾಕರಲ್ಲಿ ಒಂದ್ 3 ಲಕ್ಷ ಇಟ್ಟಿದ್ದೀನಿ, ಅದರಲ್ಲಿ 1 ಲಕ್ಷ ತಂದು ಅವ್ರಿಗೆ ಕೊಡಪ್ಪ.
ಅಣ್ಣ. ಅಣ್ಣ. ಅಣ್ಣ, ನಂಗೊಂದು 5,000 ರೂಪಾಯಿ ಬೇಕಾಯ್ತು ಅಣ್ಣ.
ನಿನ್ಗೇನಕ್ಕ ಪರಕ?
ನಾನು ನಮ್ಮ ದೋಸ್ತರ ಜೊತೆ ಪ್ರವಾಸ ಹೊಂಟಿದ್ದೆ ಅಣ್ಣ.
ಸರಿ, ಒಂದ್ 5-10 ಸಾವಿರ ಹೆಚ್ಚಾಕಮ್ಮಿ ತಗೊಂಡ್ ಹೋಗಪ್ಪ. ಹಾ.
ಹಾ ಸರಿ ಅಣ್ಣ.
ಅಣ್ಣ. ತಗೋಣ.
ಹಾ, ಎನಿಸ್ತೇನಪ್ಪ?
ಹಾ, ಎನಿಸ್ತೇನೆ ಅಣ್ಣ, 1 ಲಕ್ಷ ಕರೆಕ್ಟ್ ಅದ
ಹೌದಾ? ಏ ತೋರಪ್ಪ, ಕರೆಕ್ಟ್ ವಾರ ಬಡ್ಡಿ ಬಡ್ಡಿ ಮನೆಗೆ ಬರ್ಬೇಕು, ಇಲ್ಲ ನಾಯಿ ಕುನ್ನಿ ಕಟ್ಟಿ ಕಟ್ಟಿ ಹಾಕ್ತೀನಿ ಇಲ್ಲಿ ಮನೆ ಹೊರಗ. ಹಾ, ನೆನಪೈತಲ್ಲ? ಹಾ, ತೋರದು ನಡ್ರಿ. ಹಾ.
ನಡಿಪೋ ದೋಸ್ತ, ರೊಕ್ಕ ಅಂಕರ ಸಿಕ್ಕು. ದೋಸ್ತ ನಡಿ, ರೊಕ್ಕ ಅಂಕರ ಸಿಕ್ಕು, ಇನ್ನ ಗೋವಾಕ್ ಚಲ.
ಏ ಮರ, ಗೋವಾಕ್ ಹೋಗಿ ಏನ್ ಮಾಡ್ತೀವಪ್ಪ? ಇಲ್ಲಿ ರೊಕ್ಕ ಇಸ್ಕೊಂಡಿ 10 ಬಡ್ಡಿ ಹಂಗ ರೊಕ್ಕ ಕೊಡ್ಲಿಕ್ಕಂದ್ರ ಗೌಡ್ ನನಗ್ ಗಂಟ ಬೀಳ್ತಾನ. ಮತ್ತ ನೀ ಅಲ್ಲಿ ಹೋಗಿ ರೊಕ್ಕ ಆತು ಸೋತಿ ಅಂದ್ರ ನಾ ಏನ್ ಮಾಡ್ಲಿ? ಇಲ್ಲೇ ನಮ್ ದೋಸ್ತನ ಇಸ್ತ್ರಿ ಅಂಗಡಿ ಐತಿ, ಅದನ್ನ ಮಾಡ್ಕೊಂಡ್ ಹೋಗ್ ಬಾ ಇಲ್ಲೇ.
ಹಿಂಗತಿ ಯಾ ದೋಸ್ತ?
ಇಲ್ಲೇ ಬಾ.
ಹಂಗಂದ್ರ ನಡಿ ಅಂತ ಅದನ್ನ ಮಾಡೋಣ.
ಬಾ.
ಏ ತಮ್ಮ, ಗುಂಡೆ ಇಲ್ಲ?
ಅಣ್ಣ. ಗುಡ್ಡೆ ಇಲ್ಲೇ ಒಳಗದ ಅಣ್ಣ.
ಹೋಗ್ ನೀ ನಡೀರಿ.
ಅಣ್ಣ, ನಡೀತೀನಿ, ನಾವು ಊರಿಗೆ ಹೋಗ್ಬೇಕಲ್ಲ.
ನಡಿ, ಹೋಗಪ್ಪ, ಹೋಗ್ರಿ.
ಹಾ ಸರಿ. ಏ ಗುಡ್ಡೆ.
ಏ ಗುಂಡ್ಯಾ, ಏ ಗುಂಡ್ಯಾ,
ಹೇಳ್ರಿ ಗೌಡ್ರ.
ಏ ನಾಲ್ಕು ಸುಳ ಮಗನೇ, ಏ ನೀರು ಪರ್ ತುಂಬ ಬರುತ್ತೆ
ತುಂಬ್ರಿ ಗೌಡ್ರ, ತುಂಬ್ರಿ.
ತುಂಬು. ಮಗ ನಾಟಕ ಮಾಡ್ತಾನೆ ಗುಂಡ್ಯಾ. ಏ ಹಡ್ಸಿ ಮಗನ, ತೊಂಬಾರ್ಲಿ.
ಬಾಂಡ್ರಿ ಗೌಡ್ರ. ಏನಪ್ಪ ಹುಚ್ಚು ಏನ್ ಕಿತ್ತು ಇಟ್ಟನ್ರಿ ಗೌಡ್ರ.
ಹಾ,
ಮತ್ತೇನ್ ಮಾಡ್ಲೇನ್ರಿ ಗೌಡ್ರ?
ಏನಾದ್ರು ಮಾಡ್ಬೇಕಂತ ಮಾಡಿ ಬಾ ಹಡ್ಸಿ ಮಗನ.
ಮತ್ತ ಅಟ ನಿಮ್ ಕಡೆ ಒಂದ್ ಮಾತಾಡ್ಬೇಕ್ರಿ ಗೌಡ್ರ.
ಏನ್ ಹೇಳು, ಏನ?
ಅದ ರೀ ಗೌಡ್ರ, ಮತ್ತ ನಂದೊಟ್ಟ ಇದು ಐತ್ರಿ ಗೌಡ್ರ.
ತಪ್ಪು. ಓ ಸುಡಿ ಮಗನ, ಬಾಯ್ ತೊರಿ ಬಾ.
ಇಲ್ರಿ ಗೌಡ್ರ,
ಸಾಧ್ಯ ಬಿಟ್ರೆ ಮಗ ತಲೆ ಮೇಲೆ ಕುಂದ್ರಕ್ ಬರ್ತಾನ.
ಅಟ ನಂದಟ್ ಇದು ಒಂದೆರಡು ದಿನ ಸುಟ್ಟಿ ಬೇಕಾಗಿತ್ರಿ ಗೌಡ್ರ.
ಎದಕ್ಕೆ ಮಗನ ಸುಟ್ಟಿ ನಿನಗೆ?
ಅಟ ಕೆಲಸ ಇತ್ರಿ ಗೌಡ್ರ, ಕೆಲಸ ಇತ್ರಿ ಗೌಡ್ರ. ಅಟ
ಎಲ್ಲಿ ಮತ್ತೆ ಸಣ್ಣ ಸಣ್ಣ ತಗೊಂಡು ಬಂದ್ಬಿಡಿ ಮಗನ.
ಅಟ ಸ್ವಲ್ಪ ಮನ್ಯಾಗ ಕೆಲಸ ಇತ್ತಲ್ರಿ
ಏನಾಟ ಕೆಲಸ ಏನ
ಅಟ.
ಬಿಡಿ ಹೇಳಾರ ನಾವು ಬೋಸುಡಿಕೆ ಬಿಡಿ ಸರ್.
ಅದ ಹೆಣ್ ನೋಡಾಕ್ ಹೋಗ್ಬೇಕಂತ ನೋಡಿ
ನಿನಗ ನನಗ?
ನನಗ ರೀ.
ಹಾ, ಅದ ನಾಟಕ ಮಾಡ್ತಾನ.
ಅದಕ್ಕ ರೀ ಗೌಡ್ರ, ಅಟ 2 ದಿನ ಗೌಡ್ರ ಸ್ವಲ್ಪ ಮಾತಾಡಿದಿತ್ರಿ ನಿಮ್ ಕೂಡ.
ಏನೋ ಅದು?
ನೀವು ಬಡಂಗಿಲ್ಲ ಹೊಡಂಗಿಲ್ಲ ಅಂದ್ರೆ ಹೇಳ್ತೇನ್ರಿ.
ಹಾ ಹಾ, ಹೇಳು ಏನ?
ಅದ ಇದ್ರದ ಮಾತಾಡೋದಿತ್ರಿ ಗೌಡ್ರ.
ಏನೋ ಅದು? ಬಾ ಕುಂದ್ರ ಬಾಬಾ.
ಅದ ರೀ ಗೌಡ್ರ, ಮತ್ತ ಬಾ ಅಂತ ಹೇಳಿದ್ರಿ ಅವರು.
ಯಾವಾಗ?
ಅದ ಆಗ ಬಾ ಬಾ ಅಂತ ಹೇಳಿದ್ರಿ ಗೌಡ್ರ ಅವರು.
ಹಾ, ಯಾರಿಗೆ?
ಹಾಂ ರೀ, ನನಗ ರೀ ಗೌಡ್ರ.
ನೋಡಿ ಬಾ ಅಂತ ಇಂಥವೆಲ್ಲ ಮಾತಾಡ್ತೇನೆ ನನ್ನ ಮುಂದೆ. ಸಣ್ಣ ಸನೆ ರೊಟ್ಟಿಗೆ ಏನ ಆಕೇನ ಬಾ ಅಂತಂದ ಅಂತ ನಾ ಮಾಡಿ ನನಗಂದ ನಿನಗಂತೆ ನೀ.
ಗೌಡ್ರ ಭಾಳ ಅವಸರ ಮಾಡ್ತೀರಿ ನೋಡ್ರಿಪ್ಪ ನೀವು.
ಹ್ಮ್. ಯಾಕೋ?
ಅದ ಮತ್ತ ನನಗ ನಿಮಗ ಕುಡ ಬಾ ಆತ್ಮೀಯರ್ರಿ ಅವರು.
ಹೌದಾ? ಬಾರು ಹಂಗಾರೆ ಬಾ.
ಮತ್ ಬಿಡಂಗಿಲ್ಲಲ್ರಿ.
ಇಲ್ಲಿ ಬಾರು.
ಮತ್ತ ಅದೇ ರೀ, ಮತ್ತ ಇಬ್ರಿಗೆ ಕುಡ ಬಾ ಅಂದಿದ್ರಿ ಅವರು.
ಹಾ.
ಅದ ಸಂಜೆಗೆ ವ್ಯವಸ್ಥೆ ಹೆಂಗ ಏನು ತಪ್ಪಾತ್ರಿ ಗೌಡ್ರ, ತಪ್ಪಾತ್ರಿ. ಹೆಂಗ್ರಿ ಗೌಡ್ರ ಹೋಗೋದು?
ಹಾ, ನಿನಗೂ ನನಗೂ ಕೂಡ ಕರ.
ಹಾ ರೀ ಗೌಡ್ರ.
ಹ್ಮ್.
ಅದೆಲ್ಲ ರೀ ಗೌಡ್ರ, ಅವರು ಇಬ್ರಿಗೆ ಕುಡೆ ಬಾ ಅಂದಾರ್ರಿ.
ಹೌದಾ?
ಹಾ ರೀ, ಆದ್ರ ಮೊದಲು ನನಗ ಬಾ ಅಂದಾರ್ರಿ, ಆಮೇಲೆ ನಿಮಗ್ ಬಾ ಅಂದಾರ್ರಿ.
ನೀನು ಮತ್ ನಿನಗ್ಯಾಕು
ಏನೋ ಕೆಲಸ ಐತತ್ರಿ,
ಎದ್ರದ್ದು ಗುಂಡ್ಯಾ?
ಅದ ನಿಮಗ ಆಮೇಲೆ ಹೇಳ್ತ ನೋಡ್ರಿ ಅದನ್ನೆಲ್ಲ. ಅದ ಮೊದಲ್ ನಾ ಹೋಗಿ ಬರ್ತೇನ್ರಿ ಹಂಗಾರ.
ಅಂದ್ರ ನೀ ಎಲ್ಲಾ ಮಾಡಿ ಮುಗಿಸಿ ಬಂದಿಂದ ನಾನು ಕಳ್ಸೋಕೊಂಡ್ ಮಾಡಿ ಅದಕ್ಕೆ. ಹಾ,
ಹಂಗ್ಯಾಂಗ್ರಿ ಗೌಡ್ರ, ನಿಮ್ ಎಷ್ಟಾದ್ರೂ ನೀವು ದೊಡ್ಡವ್ರ ನಮಗ.
ಮತ್ತ ನನಗ ಮತ್ ಮಗ ನನಗ ಗೌಡ್ರ ನೀವು ಹೋಗ್ರಿ ಅಂತ ಅನ್ನಕತ್ತಿಲ್ಲ, ನೀನ ಹೋಗ್ತೀನ ಅಂತ ಒಪ್ಕೋತಿ ಮಗನ.
ಇಲ್ರಿ, ಅವ್ರ ಮೊದಲ್ ನನಗ ಬಾ ಅಂದಿದ್ರಿ.
ಅಂತದೇ ನೋಡಿ ಹೇಳಪ್ಪ ನಿನಗ.
ಅಷ್ಟೇ ಹೋಗೇ ಬರ್ತೇನ್ರಿ ಗೌಡ್ರ.
ಅಲ್ಲ, ನೋಡಿದ್ರ ಊರಾಗ ಗೌಡನ ಆಕಿ ನನಗ ಬಾ ಅನ್ನೋಕ್ಕಿಂತ ನನ್ನ ಮನೆ ಅಳಗಿ ಗುಂಡ್ಯಾಗ ಬಾ ಅಂದಾಳಂದ್ರ ಏನೋ ಸಮಥಿಂಗ್ ಐತಿ.
ಅಣ್ಣ.
ಬಾರಪ್ಪ ತಮ್ಮ, ಆರಾಮ?
ಅಣ್ಣ ಆರಾಮದಣ್ಣ?
ಹೆಂಗೈತಪ್ಪ ಪ್ರವಾಸನಿಂದ?
ಚಲೋ ಆಯ್ತಣ್ಣ.
ಅಲ್ತಮ್ಮ, ಮತ್ ಮೊನ್ನೆ ಬಡ್ಡಿಯಲ್ಲಿ ರೊಕ್ಕ ಒಯ್ದಿದ್ದಲ್ಲ, ಮತ್ತೆ ಇವತ್ತು ಬರ್ಬೇಕಿತ್ತದ, ಇನ್ನ ಬಂದಿಲ್ಲ.
ಅಣ್ಣ
ಮತ್ತೇನ್ರ ಫೋನಿನ ಹಚ್ಚಿದ್ದೇನು ಮತ್ ನೀ?
ಫೋನ ಹಚ್ಚಿದ್ದೆ ಅಣ್ಣ ಬೆಳಿಗ್ಗೆ.
ಹಾ
ಆಯ್ತಣ್ಣ, ಸಾಯಂಕಾಲ ಟೈಮ್ ಐತಿ, ಅವ್ರು ಇದು ಮಾಡ್ಬೋದಣ್ಣ, ಬರ್ಬೋದು.
ಹಾ ಸರಿಯಪ್ಪ, ನೀವು ಫ್ರೆಶ್ ಅಪ್ ಆಗೋ ನೀವು.
ಹಾ ಹಾ ರೆಡಿ
ಹ್ಮ್. ಏ ತಮ್ಮ, ಬಾರಪ್ಪ ಇಲ್ಲಿ.
ಅಣ್ಣ. ಹೇಳ.
ಇದು ಟೇಜರಿ ಒಳಗಿನ ರೊಕ್ಕ ಮತ್ತು ಕಾಣಲ್ಲ, ಮತ್ತೆ ಏನ್ರ ಹೆಚ್ಚು ಒಯ್ದೇನ ಮತ್ತೆ?
ಹೆಚ್ಚೇನೋ ಇದಿಲ್ಲ, 50,000 ಇದೆ, 50,000 ಅಷ್ಟೇ ಓದಿದ್ದೆ ನಾನು. ಯಾಕೆ?
ಬರೀ 50,000 ಅಷ್ಟೇ ಇದೆ?
ಹಾ ಹಾ
ಇಲ್ಲ, ಒಂದ್ ಸ್ವಲ್ಪ ಟೇಜರಿ ಒಳಗೆ ಮತ್ತೆ ಹೇಳಿದ್ನಲ್ಲ, ಮತ್ತೆ ನಿನಗೆ ಒಂದು 3 ಲಕ್ಷ ರೂಪಾಯಿ ಅದಾವಪ್ಪ ಅಂತ.
ಹಾ ಹಾ ಹಾ
ಅದರಲ್ಲಿ ಅವ್ರಿಗೆ 1 ಲಕ್ಷ ಕೊಟ್ಟು, ಆದ್ರೆ ನೀವೊಂದು 50,000 ಇದೆ, ಮತ್ತೆ ಇನ್ನೂ 1.5 ಲಕ್ಷ ರೂಪಾಯಿ ಇರ್ಬೇಕಿಲ್ಲ ಅದ್ರಾಗ.
ಹಾ ಸರಿ ಅಣ್ಣ. ಹಾ ಮತ್ತೆ ಗುಂಡ್ಯಾ ಕಾಣ್ತಾ ಇಲ್ಲ ಅಣ್ಣ, ಎಲ್ಲೋಗ್ಯಾಣ?
ಗುಂಡೆ ಅಂದಿಲ್ಲ, ನನಗೆ ಯಾಕ ಅವನ ಮ್ಯಾಗ ಸಂಶಯ ಬರಕತೈತಿ.
ಹಾ
ನೀ ಹೋಗಿ ನಿನ್ ಕೆಲಸ ನೀ ಮಾಡೋದು, ನಾ ಎಲ್ಲ ಮಾಡ್ತೀನಿ.
ಸರಿ.
ನನಗಾದ್ರೂ ಗುಂಡ್ಯನ ಮ್ಯಾಗ ಸಂಶಯ ಇತ್ತು ನನಗ. ಅದ್ರಾಗ ಏನದ್ಲ, ಇಬ್ಬರಿಗೂ ಬಾ ಅಂತಂದಾಳ. ಇಬ್ಬರಿಗೆ ಬಾ ಅಂದ್ರೆ ಚಿಂತಿಲ್ಲ, ಮೊದಲು ಅವನಿಗೆ ಬಾ ಅಂತಂದಾಳ. ನನಗೆ ಆದ್ರೂ ಮೊನ್ನೆ ಹಿಡಿದ ಸಂಶಯ ಅವನ ಮ್ಯಾಗ ಇತ್ತು. ಬರ್ಲಿ ತಡಿ ಮಗ, ಅವ ಗುಂಡೆ ಎಲ್ಲಿ ಅನ್ನ.
ಸ್ವಲ್ಪ ಇವತ್ತ ಡೇಟ್ ಒಂದ್ ಏಟ್ ಐತಿ ಏನೋ, ಬಡ್ಡಿ ಒಂದ್ ಕೊಡ್ಬೇಕು. ಗೌಡನ ಬಡ್ಡಿ ಒಂದ್ ಭಾಳ ಬಿರ್ಸೈತಿ, ಕೊಡ್ಲಿಕ್ಕಂದ್ರ ನನ್ ಗೋಟ ಕುಂಡ್ರಸ್ತಾನ. ಬರಬ್ಬರಿ ಆತ್. ಇವತ್ತು ಡೇಟ್ ಐತಿ, ಕೊಡ್ಲಿಲ್ಲ ಅಂದ್ರೆ ಲೋನ್ ಹಡ್ಡಿ ಅಂದ್ರೆ ಬಾಳ ಕಟ್ ಮಾಡ್ತಾರ ಗೌಡ. ನಡಿ, ಪ್ರೇಮರ್ ಕರ್ಕೊಂಡ ಹೋಗೇ ಬಂದ್ಬಿಡ್ರಿ.
ದೋಸ್ತ, ನಿನ್ ಜೀವನ ಅಂತೂ ಮೆಟ್ಟಿಗೆ ಹತ್ತಿತ್ತು.
ಹ್ಮ್.
ಈ ವಾರ ಗೌಡ್ರಿಗೆ ಬಡ್ಡಿ ಕೊಡೋನು, ಮುಂದಿನ ವಾರ ಗೌಡ್ರದ್ ಎಲ್ಲಾ ಸುದ್ದಿ ಮಾಡಿ ಬಿಡೋನು.
ಹ್ಮ್. ಆಯ್ತಾಯ್ತು ದೋಸ್ತ್.
ಗೌಡ್ರ.
ಏ ಯಾರು ಬರ್ರಿ, ಒಳಗ್ ಬರ್ರಿ.
ನಮಸ್ಕಾರ ನಮಸ್ಕಾರ.
ಹಾ ಬರ್ರಿ.
ಸರಿ ಗೌಡ್ರ, ಬಡ್ಡಿ ರೀ.
10,000 ರೂಪಾಯಿ.
ಹಾ ರೀ ಗೌಡ್ರ.
ಹ್ಮ್.
ಕೊಡ್ರಿ. ಇದು ರೀ ನಮ್ಮ ಮಾಡೋ ಕೆಲ್ಸಕ್ಕ ಮತ್ತ ಈ ಬಡ್ಡಿಗೆ ಬಾಳ ವಜಾ ಆಗ್ಲತ್ತತ್ರಿ. ಒಂದ್ ಸ್ವಲ್ಪ ಬಡ್ಡಿ ವಾರದ ಬಡ್ಡಿ ಅಂದ್ರ ಹತ್ರ ಅಂದ್ರ ಬಾಳ ವಜಾ ಆಕತ್ರಿ, ಒಂದ್ ಸ್ವಲ್ಪ ಕಮ್ಮಿ ಮಾಡಿ.
ಏ ಬೋಸಡಿ ಮಗನ, ನಾಲಿಗೆ ಐತೆ ಚಪ್ಪಲ್ ಐತೆ ನಿಂದ, ಹುಡುಗ ನಾಲಿಗೆ ಐತೆ, ಎರಡ್ ನಾಲಿಗೆ ಅದಾವ ಮಗನ ನಿಂದು.
ಇಲ್ರಿ ಗೌಡ್ರ, ಬಾಳ ವಜಾ ಆಕತ್ರಿ ಅದು.
ಏನ್ ನೋಡಿ ಇವತ್ತಕ್ಕೈತಿ ವಯಾಗ ಒಂದು ಈಗ ನನ್ನ ಮಗನ ಸೀದಾ ಮುಚ್ಕೊಂಡ್ ಮತ್ ಮುಂದಿನ ವಾರ ಅಂದ್ಲ 10,000 ಬಡ್ಡಿ ತಂದು ಕೊಡು ಮಗನ, ಸುಮ್ ಮುಚ್ಕೊಂಡ್.
ಅಂದ್ರ ಸ್ವಲ್ಪ ನಾವು ಬಡ್ರಿ ಗೌಡ್ರ, ಹೆಂಗ್ಯಾಕ್ ಮಾಡತ್ರಿ? ಆತಾಡಿ ಗೌಡ್ರಿ.
ಹಾ ನಡಿ ಶಾಣೆ ಇದೆ.
ಹಾ ರೀ ಗೌಡ್ರಿ.
ವಯಾಗ ಒಂದು ಮಕ್ಳು ಈಗ ಒಂದು ಮಾತಾಡ್ತಾರ. ನಡಿ ನಡಿ.
ನೋಡು ದೋಸ್ತ, ಗೌಡ್ರ ಹಿಂಗಲ್ಲ ತಾನು.
ದೋಸ್ತ, ಮುಂದಿನ ವಾರ ಗೌಡ್ರದ್ ಎಲ್ಲಾ ಶುದ್ಧ ಮಾಡಿ ಬಿಡೋನು ಬಿಡು.
ಹಾ, ಮಾಡ್ಲಕ್ ಬರ್ತೈತೆ.
ಏ ತಮ್ಮ ಬಾಯ್ಲಿ.
ಅಣ್ಣ. ಅಣ್ಣ.
ಅವ ಮಗ ಗುಂಡೆ ಇಲ್ಲ ನೋಡು, ಎರಡು ದಿನ ಆಯ್ತು ಮನೆ ಕಡೆ ಕಂಡಿಲ್ಲವ.
ಅಣ್ಣ.
ಆ ಗುಂಡೆನ್ ಕರ್ಸ್.
ಹಾ. ಹಲೋ, ಏ ಗುಂಡೆ, ಎಲ್ಲಿದ್ದೀವ? ಏ ಜಲ್ದಿ ಮನೆ ಕಡೆ ಬಾ, ಅಣ್ಣ ಬಾ ಅಂತ ನಿಂಗ. ಹಾ ಸರಿ ಸರಿ ಅಣ್ಣ, ಕಾಲ್ ಮಾಡಿ ಹೇಳಿದ್ನ, ಬರ್ತೀನಿ ಅಣ್ಣ.
ಸರಿ ಹೋಗಪ್ಪ, ನಿನ್ ಕೆಲಸ ಮಾಡ್ಕೋ.
ಸರಿ.
74 ಪುಲ್ಲ ಹೊಡೆದ ನಾನು ಇವತ್ತ ಚೈನಿ ಫುಲ್ಲ ಗೌರ್ನ ರೊಕ್ಕ ಮಾಡಿನಪ್ಪ ನಾನು ಕಲಿ.
ಗೌಡ ಏನ್ ಮಾಡತ್ತಾನ? ನಾವು ಫುಲ್ ಚೈನಿ ಹೊಡೆದನು. ಗೌಡ್ರ, ಗೌಡ್ರ
ಬಾರಪ್ಪ ಮಗನ ಗುಂಡ್ಯ, ಹೆಣ್ಗುಂಡ್ಯ.
ಬರ್ರಿ ಗೌಡ್ರ.
ಹ್ಮ್.
ಮಾತ್ರ ಗೌಡ್ರ ಏನೋ ಬರಾಕ್ ಹೇಳಿದ್ರತ್ತಲ್ರಿ.
ಅಲ್ಲ, ಒಂದ್ ಸ್ವಲ್ಪ ನಿನ್ ಬಲ್ಲಿ ಕೆಲ್ಸ ಇತ್ತು, ಅದಕ್ಕೆ ಕರ್ಸಿದ್ನಿ ತಗೋನ.
ಹೌದ್ರಿ ಗೌಡ್ರ, ಏನಿತ್ತು ಹೇಳ್ರಿ, ಏನ್ ಹೊರ್ಸುದು ಪರ್ಸುದು ಏನ್ ಇತ್ತನ್ರಿ ಗೌಡ್ರ? ಮತ್ತೆ
ಇದ್ರ ನಾನೇ ಹೇಳ್ತೀನಿ, ಕುಂದ್ರಲ್ಲಿ.
ಎಲ್ರಿ?
ಅಲ್ಲ ಗುಂಡ್ಯ ಮಗನ, ಟಿಜಿ ರೊಕ್ಕ ಕಾಣಲ್ಲ ಮಗನ.
ಅದರಿ ಗೌಡ್ರ, ಮತ್ ನಿಮ್ ತಮ್ಮಾರ ಏನೋ ಪ್ರವಾಸಕ್ಕೆ ಹೋಗ್ಕಣ ತಗೊಂಡ್ ಹೋಗ್ಯಾರ.
ಎಲ್ಲಾ ಗೊತ್ತೈತಿ ಮಗನ. ನಮ್ ತಮ್ಮ ಒಂದ್ 50,000 ಇದಾನ, ಅವ್ರಿಗೆ 1 ಲಕ್ಷ ಕೊಟ್ಟಿನಿ ಬಡ್ಡಿಲಿ.
ಅವ್ರ ತಗೊಂಡ್ ಹೋಗ್ಯಾರ ಗೌಡ್ರ.
ಇನ್ನ 1.5 ಲಕ್ಷ. ಹಾ ಎಲ್ಲಿ
ಹಾ ರೀ, ನಿಮ್ಗ ಗೊತ್ತಲ್ರಿ ಗೌಡ್ರ.
ಮಗನ? ಈ ಮನ್ಯಾಗ ನನ್ನ ಬಿಟ್ರ ಅಲ್ಲೆಲ್ಲ ವಿಚಾರ ಮಾವ ನೀನ ಒಬ್ನ.
ಇಲ್ರಿ ಗೌಡ್ರ, ನಾನು 2 ದಿನ ಸೂಟಿ ತಗೊಂಡ್ ಹೋಗಿನ್ರಿ ಮತ್ತ.
ಎಲ್ಲಾ ನಾಟಕ ಗೊತ್ತೈತಿ. ಹೇಳತ್ಯ ಏನ ತೆಗಿಯಂದ ತಲವಾರ.
ಅಪ್ಪಾರ ತಲವಾರ್ ಕಟ್ಟಿನ್ರಿ, ಬರಂಗಿಲ್ಲ.
ನಿನ್ನ ಕೆಲಸಕ್ಕೆ ಇಟ್ಕೊಂಡ ಬಹಳ ದೊಡ್ಡ ತಪ್ಪು ಮಾಡಿನ ಮಗನ. ಕರೆ ಹೇಳ್ತೇ ಒದ್ದು ಪೊಲೀಸರು ಕರೆ ಅಂದೆ.
ಇಪ್ಪ ಗೌಡ್ರ ಹಂಗ ಮಾಡ್ಬೇಡ್ರಿಪ್ಪ, ಹೇಳ್ತೇನ್ರಿ.
ಹಾ ಹಾ ಹೇಳ ಬತ್ತು.
ಅದ ರೀ ಮತ್ತ ನಿಮ್ಮ ಸ್ಟೆಪ್ನಿ ರೀ ನಾನಾ ಅಟ್ಟ ಹೋಗಿದ್ದೇನ್ರಿ ಗೌಡ್ರ.
ಹಾ ಬಾ ಭೂಸಡಿ ಮಗನ.
ಗೌಡ್ರ
ಹಾ ಇಂಥ ಕೆಲಸ ಮಾಡಕತ್ತಿ ಮಗನ.
ಇಲ್ರಿ ಗೌಡ್ರ, ತಪ್ಪಾತ್ರಿ.
ಮಗನ ನಿಂದ ಇನ್ನೊಂದ್ 4 ದಿನ ಮುಗಿಯಕ್ ಬಂದಿತ್ತು ನಿನ್ ಡ್ಯೂಟಿ. ಇನ್ನ 2 ವರ್ಷ ನನ್ನ ಮನೆ ಜೀತದಾರ ಆಗಿ ಮಗ ತಿಂದ ಗಂಗಾಳದಾಗ ಹುಚ್ಚಿ ಒಯ್ದ.
ಇಸ್ತ್ರಿ ಹೊಡಿಯೋ ಕೆಲಸ ಮಸ್ತ ಐತಿ, ಪೇಮೆಂಟ್ ಸ್ವಲ್ಪ ಕಮ್ಮ ಐತಿ. ಏನ್ ಮಾಡೋದಪ್ಪ, ಮುಂಜಾನೆ ಹೊಡ್ಕೊಂಡ್ ಒಟ್ಟ ಎರಡ ಹಿಂಗ ಇನ್ನೊಂದ್ ಎರಡು ಬಂದ್ರ ಅದೆಲ್ಲ ಇವತ್ತಿನ ಪೇಮೆಂಟ್ ಫುಲ್ ಆಗತ್ರಿ.
ಅಣ್ಣ ಒಂದ್ ಇಸ್ತ್ರಿ ಹೊಡಿದೈತಿ, ಹೊಡಿತಿ.
ಏನೈತಪ್ಪ ಹಂಗೈತೋ ಪ್ಯಾಂಟ್ ಐತೋ?
ಒಂದ್ ಅಂಡರ್ವೇರ್ ಐತಣ್ಣ.
ಆಯ್ತಾರ ದಿನ ಅಂಗಡಿ ಬಂದಿರ್ತೈತಿ, ಅವತ್ತು ಬಾ ಹೊಡೆದು ಕೊಡ್ತೀನಿ.
ಇಸ್ತ್ರಿ ಅಂಗಡಿ ಒಂದ್ ಮಸ್ತ್ ಹಾಕ್ಯಾಣತ್ತ, ಬಾರಿ ತಿಂಡಿಲಿ ಹಾಕ್ಯಾಣತ್ತ. ಏ ಮತ್ತೇನಪ್ಪ ಗಡಿ?
ನಮಸ್ಕಾರ ಬಾಲಕರ. ನಮಸ್ಕಾರ ನಮಸ್ಕಾರ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಬರ್ರಿ.
ಏನಪ್ಪಾ ಮಸ್ತ್ ನಡ್ದಂಗ ಕಾಣಿಸುತ್ತೆ ಉದ್ಯೋಗ.
ಲೇ ಬಾಲಕರ, ಹೊಟ್ಟೆ ತುಂಬ್ಕೊಳ್ ಪುರ್ತಕ್ ನಡ್ದೈತ್ರಿ ಸಣ್ಣ ಹಂಗ್ರಿ.
ಹಾ ಹಾ ಹಾ.
ಬಾಲಕರ ಗೌಡ್ರ ಒಟ್ಟ ಹೇಳಾಕತ್ರಿ ಗೌಡ್ರ, ಒಟ್ಟ ಮಾನ್ಯ ಬಡ್ಡಿ ಹಂಗ ರೊಕ್ಕ ತಗೊಂಡಿವ್ರಿ ಅವ್ರ ಕಡೆ.
ಯಾವ ಗೌಡ ಅವ?
ಅವ್ರ ರೀ ಗೌಡ್ರ, ಒಟ್ಟ ದಾಡ್ಸಿ ಹಂಗೆ ಅದಾರಲ್ರಿ.
ಇವ ಬಡ್ಡಿ ಗೌಡ.
ಹಾ ಬಡ್ಡಿ ಗೌಡ್ರ ಗೌಡ್ರ ವಾರ 10 ವಾರ ಬಡ್ಡಿ ಐತ್ರಿ ಹತ್ರದ್ರಿ.
ವಾರ ಬಡ್ಡಿ ತಗೊಂಡ ನಮಗ ಅವ.
ಹ್ಞೂ ಹೋಗಾನ ಸ್ವಲ್ಪ ಮಾನ್ಯ ಅವ್ರಿಗೆ ನಮ್ಗ ಬಾಯ್ ಬಾಯ್ ಆಗೈತ್ರಿ.
ಹಾ
ಒಟ್ ನೋಡಿ ತಗೋರಿ ಗೌಡ್ರ, ಅಣ್ಣ ಏ ಮಗನ ತಗೊಳಕ್ ತಿಳಿಲಿಲ್ಲ ಮಗನ ನಿನ್ ಕತೆ ಯಾಕಡ್ರಿ ಕತ್ತಿ ಕತ್ತಿ ಮಾತಾಡ್ಲತ್ತಾರ್ರಿ. ಒಟ್ ನೀವು ಒಟ್ ಹೇಳಿದ್ರಿ ಅಂದ್ರ ಮಾತಾಡಿ ಬೇಷ್ ಆಕತ್ರಿ ಗೌಡ್ರ.
ನಡಿಲ್ಲ, ಒಟ್ಟ ಇಸ್ತ್ರಿ ಸೈಡಿ ತೆಗಿಟ್ಬಿಡು, ಒಟ್ಟ ಮಗನ ಹೋಗಿ ಚಾರ್ಜ್ ಮಾಡ್ಕೊಂಡು ಬಂದ್ಬಿಡು.
ಹಾ ರೀ ಗೌಡ್ರ, ಆತ್ರಿ ನಡ್ರಿ ಗೌಡ್ರ.
ನಡಿ ಹಂಗಾದ್ರೆ ಹೋಗೇ ಬಿಡುನು.
ಗೌಡ್ರ ಪ್ರೇಮ್ಯಾನ ಒಬ್ಬನ್ ಕರ್ಕೊಂಡ್ ಹೋಗ್ಕೊಂಡ್ರಿ ಹೋಗೋತ್ನಾಗ ಅಲ್ಲಿ ನಮ್ ದೋಸ್ತ ಅದನ್ರಿ, ಅವನು ಬಂದಿದ್ರಿ ರೊಕ್ಕ ತಗೊಳಕ.
ಯಾವ ಪ್ರೇಮ್ ಯಾರಪ್ಪ? ನಡಿ ಹಂಗಾರ ಹೋಗೇ ಬಿಡುನು.
ನಡ್ರಿ
ಇದ ನೋಡ್ರಿ ಆ ಗೌಡನ ಮನಿ.
ಇದಾನ ಮಗಂದ? ನಡ್ರಿ ಆ ಮಗನ ಕೇಳೇ ಬಿಡುನು.
ಗೌಡ್ರ. ಗೌಡ್ರ
ಏ ಗೌಡ
ನಮಸ್ಕಾರ ಗೌಡ್ರ.
ನಮಸ್ಕಾರ.
ಏನ್ರಿ ಪಂಚರ, ಬಾಳ ದಿನಕ್ಕೆ ಬಂದ್ರಿ ಬಡ್ರ ಮನೆ ಕಡೆ?
ಒಟ್ಟ ನಮ್ದು ಹುಡುಗನ ಕೆಲಸ ಇತ್ತು, ಅದಕ್ಕೆ ಬಂದಿದ್ದೆ.
ಹಾ ಹೇಳ್ರಲ್ಲ, ಮಾತಾಡೋ ಮನೆ ಐತಿ.
ಅದರಿಯಪ್ಪ, ನಿಮ್ಗೆ ಹೇಳಿನಲ್ರಿ ಬಡ್ಡಿ ವ್ಯವಹಾರದ.
ಅಲ್ಪ ಗೌಡ, ಬಡ್ಡಿ ಎಲ್ಲ ಬಾಳ ತಗೊಳಕತ್ತಿ ಅತ್ತ.
ಅದು ಮೊದ್ಲೇ ಹಿಡಿದು ಬಂದಿನ ನಾ ತಗೊಂತ, ಈಗ ಹೊಸದಿದ್ರಿ ಏನ್ರಿ ಹೇಳ್ರಿ.
ಅಲ್ಪ ಬಡ್ಡಿ ಗಿಡ್ಡಿ ಒಟ್ಟು ಕಮ್ಮಿ ಅಟ್ ತಗೊಳಕ್ ಬರತ್ತಿಲ್ಲ ನಿನಗ?
ಕಮ್ಮಿ ಗಿಮ್ಮಿ ಏನಿಲ್ಲ. ಆ ಮಕ್ಕಳು ನನ್ನ ಮನಿತನ ಬಂದಾರ, ಏನ ನಾ ಏನ್ರ ಅವ್ರ ಮನಿತನ ಹೋಗಿದ್ನ? ಏ ಗೋಸ್ರಿ ಮಕ್ಕಳ್ರೆ ಹೇಳ್ರಿ, ತಗೊಳಕ್ ಒಂದ್ ಮಕ್ಕಳು ಈಗ ಒಂದ್ ಮತ್ತ ಮತ್ತ
ಇಲ್ರಿ ಗೌಡ್ರ, ನಾವ ಬಂದಿದ್ದೇವ್ರಿ ನಿಮ್ಮ ಮನಿಗ್ ತಗೊಳಕ್ರಿ.
ಅಲ್ಲೋ ಗೌಡ, ಕಾನೂನು ಅಂದ್ರೆ ಏನಂತ ಗೊತ್ತೈತಿ ನಿನಗ?
ನೋಡ್ರಿ ಪಂಚರ, ಕಾನೂನು ಪಾನೂನು ನನಗೇನ್ ಗೊತ್ತಿಲ್ಲ. ನಾ ಗೌಡಿಕಿ ಆದಂತ ದಾರಿಲಿ ಹೋಗೋ. ನೀವು ಏನೋ ಮಾತಾಡಿದ್ರು ಅವ್ರ ಪರವಾಗಿ ಬಂದಿರೋದ್ಮೇಲೆ ಅವ್ರ ರೊಕ್ಕ ಕೊಟ್ಟು ಮುಂದೆ ಮಾತಾಡ್ತೀವಿ.
ಅಲ್ಲ, ಇಟ್ಟೆಲ್ಲ ಮಾತಾಡ್ತಿ, ಲೈಸೆನ್ಸ್ ಐತಿ ನಿಂದು?
ಲೈಸೆನ್ಸ್ ನನ್ನ ಬಳಿ ಲೈಸೆನ್ಸ್ ಇದ್ದಿದ್ದು ಎರಡೇ ಲೈಸೆನ್ಸ್, ಒಂದು ಟೂ ವೀಲರ್, ಒಂದು ಫೋರ್ ವೀಲರ್. ಅಟ್ಟು ಮೀರಿ ಇನ್ನೊಂದು ಲೈಸೆನ್ಸ್ ಬಡ್ಡಿ ಲೈಸೆನ್ಸ್ ತೆಗಿಯಂದ್ರ ನಂದೇನಿದ್ರು ಇದ್ರಾಗ ಕೊಟ್ಟ ಮುಚ್ಚಿ ಬಿಡೋದು.
ಹಿಂಗ ಮದ ಏರಿದ ಆನಿಗತ್ಲಿ ಮಾತು ನಿನ್ನ ಕಡೆಯಿಂದ ಬರಾಕತ್ತೇವ ಅಂದ್ರ ಅಂಬೇಡ್ಕರ್ ಸಂವಿಧಾನದ ತಾಕತ್ ಏನಂತ ತೋರಿಸ್ತೀನಿ ಗೌಡ ನಿನಗ. ನಾ ಇನ್ನು ನಡೀತೀನಿ.
ನಡ್ರಿ ಪಂಚರ.
ಇಂಥ ಸುಳ್ಳು ಮಕ್ಕಳ ಕಡೆ ಯಾಕೆ ಕೊಡ್ತು ಹೋತಿರ್ಲಿ ಬಡ್ಡಿ ಹಂಗ? ಎಷ್ಟೋ ಮೈಕ್ರೋ ಫೈನಾನ್ಸ್ಗಳು, ಎಂತೆಂತ ಫೈನಾನ್ಸ್ಗಳು ಅದಾವ, ಅಂತಲ್ಲಿ ದುಡ್ಡು ತಗೊಂಡ ಕಮ್ಮಗ ಬಾಳೆ ಮಾಡ್ರಿ. ಇಂಥ ನ್ಯಾಚಿಕಟ್ ನಾಲಾಯಕ್ ಸುಳ್ಳು ಮಕ್ಕಳ ಕಡೆ ಯಾಕೆ ಬರ್ತಿರೋ? ನಡೀರಿ.
ಅಂದ್ರೆ ನಾನು ರೊಕ್ಕ ಕೊಟ್ಟ. ಓ ಪಂಚರ, ಬರೀ ಒಳಗ. ಇವತ್ತ ಆ ಹುಚ್ಚ ಮಕ್ಕಳ ಗಂಡ ತಗೊಂಡ್ ನೀವು ಬಂದಿರಲ್ಲ, ನಾಳೆ ವಾರ ಬರೋ ವಾರ ನನಗೆ ಬಡ್ಡಿ ಗಂಟ ಕೊಡಿ, ನೀವ ನಿಮ್ ಕೈಲಿ ತಂದು ಮನಿ ಕೊಡ್ಬೇಕು. ಇಲ್ಲ ಅಂದ್ರ ನಾಳೆ ದಿನ ನಾ ನಿನ್ನ ಮನೆಗೆ ಬರ್ಬೇಕಾಗತ್ತ. ಎಚ್ಚರ.
ನೋಡೋನು ಯಾರ ಮನೆಗೆ ಯಾರು ಬರ್ತಾರತ್ ನೋಡೋನು, ಹಾಗೆ ಹೋಗ್ಲಿ. ಈ ಗೌಡನ ಕಮ್ಮಿಲಿನ ಬಾಳ ಆಗೈತಿ ಮಗ.
ಮಾಲಕ್ರ, ನೀವು ಕೊಲ್ಲಬರ ಬಿರ್ಸ ಮಾತಾಡ್ತೀರಾ ಮತ್ತ?
ಹೌದು, ಮತ್ತ ಅಟ್ ಬಿರುಸು ಮಾತಾಡ್ಲಿಕ್ಕ ನಡೀತಿದ ಮಗಂದ? ಎಟ್ ಕೀಡಿಗತಿ ಎಟ್ ಸಡ್ಜಾಡ್ದಿದ್ ನೋಡಿನ.
ಆದ್ರೂ ಗೋಡ್ ಬಿರ್ಸದನ್ರಿ ಮತ್ತ ಕರಿಕದನ್ರಿ.
ಬೇರೆ ಕದಾನ ಮಗ ಮತ್ತ ಅವ. ಏನು ಗುಂಡ್ಯಾ ಹಿಂಗ ಖುಷಿಲೆ ಕುಂಡೆ ಹೊಳ್ಯಾಡ್ಸೋತ್ ಬರ್ಲತ್ತಲ್ಲ.
ನಮಸ್ಕಾರ ಯಾರ.
ನಮಸ್ಕಾರ ಬಾರ್ಪ ಗುಂಡ್ಯಾ.
ಮತ್ತೇನ್ರಿ ಸುದ್ದಿ ಕೇಳಿರಲ್ಲ?
ಏನ್ ಸುದ್ದು?
ಊರಿಗೆ ಒಂದ್ ದೊಡ್ಡ ಗಾತ ಆತ್ರಿ.
ಏನ್ ಗಾತಾತು?
ಅವ ಬಡ್ಡಿ ಆಡು ಗೌಡ
ಹಾ ಹಾ ಹಾ,
ಇನ್ನ ಸುದ್ದಿ ಬಂದಂಗಿಲ್ಲ ನಿಮಗ ಹಂಗಾರ.
ಏನ ಇಲ್ಲಿ ಹೇಳ.
ಟಿಕೆಟ್ ಹಾರ್ತ್ರಿ ಮಟಾಶ್.
ಮಟಾಶ ಮತ್ತೇನ್ ದೋಸ ಹೊಡೆದಿಲ್ಲ ಫುಲ್ ಚಾನ್ಸ್
ಟಿಕೆಟ್ ಆಡ್ತೀವಿ ಮತ್ತೇನ್ರಿ ಗೌಡ್ರ, 1 ಲಕ್ಷ ರೀ ಗೌಡ್ರ, ಹೊಡೆದ ಬಿಟ್ಟಾಗ ಆತ್ರಿ. ಮತ್ತೇನ್ರಿ ಎಲ್ಲ ಉಳಿತ್ರಿ.
ಬಡ್ಡಿನೂ ಉಳಿತು ಮತ್ತೆ ಪಾರ್ಟಿ
ಪಾರ್ಟಿ ಏನಿ ಸುದ್ದ ಹೋಗ್ಬಿಡ್ರಿ ನಡ್ರಿ, ಅತ್ತೇನ ಅದಕ್ಕೇನ.
ನಡಿ ಹುಚ್ಚು ಬಟ್ಟಿ.
ಆದ್ರೂ ಮತ್ತ ಗೌಡ ಮಾಡಿದೆಲ್ಲ ಫಲ ನೀರಾಗ ಹುಂಚಿಕಾಯಿ ತೊಳ್ದಂಗ ಆಗಿ ಬಿಡ್ತ್ರಿ ಗೌಡ್ರ.
ಹೌದ್, ಮತ್ತ ಬಡವರು ಗೋಣ ಮುರಿದು ಗಳಿಸಿದ ಆಸ್ತಿ ದುಡ್ಡ ಯಾವ ಉಳಿಯಂಗಿಲ್ಲ ಯಾವಾಗಲೂ.
ಮತ್ತ ಸೊತ್ತಾನು ಬಾಳ ಇತ್ರಿ ಗೌಡ್ರ.
ಹಾ
ಆ ಜಾತಿ ಈ ಜಾತಿ ಅನ್ನೋದು ಬಾಳ ಇತ್ರಿ ಗೌಡ್ರ ಅವನಂತಕ್.
ಹಾ, ಅದಕ್ಕ ಶಟದ ಇರ್ಲಿ.
ಅದಕ್ಕ ಸೆಟ್ಟದ್ರಿ ಗೌಡ್ರ.
ಅವ್ರ ತಮ್ಮ ಬಂದಲ್ಲ.
ಮತ್ರಿ ನಮಸ್ಕಾರ ರೀ.
ಏ ಬರ್ರಿ ಗೌಡ್ರ, ನಮಸ್ಕಾರ ರೀ.
ನಮಸ್ಕಾರ ಗೌಡ್ರ, ನಮಸ್ಕಾರ.
ಏನಪ್ಪ ಗುಂಡೆ, ಆರಾಮದಿಲ್ಲ?
ಏ ಆರಾಮ್ ಗೌಡ್ರ, ನಿಮ್ಮಂತವ್ರ ಆಶೀರ್ವಾದ.
ಯಾಕ್ರಿ ಗೌಡ್ರ ಪೂರ ಮಾರ್ಕ ಮಾರಿನ ಸಪ್ ಮಾಡಿರಲ್ಲ?
ಏನಿಲ್ರಿ, ಅಣ್ಣ ಒಬ್ಬ ತಿರ್ಕೊಂಡ್ರಿ ಮೊನ್ನೆ.
ಹಾ ಹಾ ಹಾ, ಅದ ಗುಂಡೆ ಹೇಳಿದ್ರಿ ಈಗ.
ಅದೇ ರೀ, ಅದ್ರ ಸಂಬಂಧ ಒಟ್ಟ ಮನ್ಯಾಗೆಲ್ಲ
ಏನಾಗೈತ್ರಿ ಗೌಡ್ರ, ಪೂರ ಕ್ಲಿಯರ್ ಹೇಳೋದಿಲ್ಲ ಅವ.
ಏನಿಲ್ರಿ, ದೇವ್ರ ಕ್ರೂರಿ ಬಾಳ್ರಿ. ನಮ್ಮ ಅಣ್ಣ ಅಂತ ಚಲೋ ಇದ್ರು ಕಿತ್ಕೊಂಡ್ಬಿಟ್ಟ, ಹಾರ್ಟ್ ಆಗಿ ತಿರ್ಕೊಂಡ್ಬಿಟ್ಟ.
100 ರೂಪಾಯಿ ಯಾರ ದುಡ್ಡು 1 ರೂಪಾಯಿ ತಿನ್ನೋದು ಬೇಡ.
ಹಾಂ ರೀ,
ನಿಯತ್ತಾಗಿ ಅವ್ರದ್ದು ಏನ್ ಮಾಡೋಣ, ಅವ್ರ ರೊಕ್ಕ ಅವ್ರಿಗೆ ವಾಪಸ್ ಮಾಡ್ಬಿಡೋನು.
ಹಾಂ ರೀ,
ಬಡ್ಡಿ ಬೇಡ, ಏನು ಬೇಡ, ಅವ್ರ ಗಂಟು ಮಾತ್ರ ಅವ್ರಿಗೆ ಮುಟ್ಟಿಸ್ಬಿಡೋಣ.
ಆಯ್ತು ಹೇಳ್ರಿ ಗೌಡ್ರ, ನೀವು ಹೆಂಗೆ ಹೇಳ್ತೀರಿ ಹಂಗಾರಿ.
ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ಮಾಡಿದ್ದು ನಾವು ಸುಮ್ಮನೆ ಕಾಮಿಡಿಗೋಸ್ಕರ ಅಷ್ಟ, ಜನರ ನಗಲಿ ಅನ್ನೋ ಉದ್ದೇಶಕ್ಕೆ ಮಾಡಿದ್ದಷ್ಟ ನಾವು.
ಬಡ್ಡಿ ಆಡ್ರಿ ಬೇಡತ್ತಲ್ಲ, ನಿಯತದಿಂದ ಆಡ್ರಿ. ವಾರಕ್ಕೆ 10ರದು 20ರದು ಬಡ್ಡಿ ಆಡಿಕಿಸಿಂದ ಎಷ್ಟೋ ಮಂದಿ ಊರ್ ಬಿಟ್ಟು ಹೋಗ್ಯಾರು, ಇನ್ನ ಊರಿಗೆ ಹೊಳ್ಳಿ ಬಂದಿಲ್ಲ. ಎಷ್ಟೋ ಮಂದಿ ಊರ್ಲಾಕೊಂಡ್ ಸತ್ತವ್ರು, ಎಷ್ಟೋ ಮಂದಿ ಎಲ್ಲಿ ಹೋದವ್ರು ಪತ್ತೆ ಇಲ್ಲ. ಅದಕ್ಕೋಸ್ಕರ ಬಡ್ಡಿ ಆಡ್ರಿ, ನಿಯತದಿಂದ ಆಡ್ರಿ.
ಇಷ್ಟರೇ ನಾವ್ ಹೇಳುದು. ಅಣ್ಣಾರ್ ಹೇಳಿದಂಗ ಎಷ್ಟೋ ಜನ ಊರ್ ಬಿಟ್ಟು ಹೋಗ್ಯಾರ. ಮತ್ತ ಎಷ್ಟೋ ಜನ ರೈತರು ಹಿಂಗಾಗಿ ದೇನೆ ಮಾಡ್ಕೊಂಡ ಊರ್ಲ್ ಹಾಕೊಂಡ್ ಸತ್ತವ್ರು ಸಾಕಷ್ಟು ಜನ ಅದಾರ. ಮತ್ ಈ ಬಡ್ಡಿ ಆಡೋರ್ ಏನೈತ್ಲೆ, ಈ ಬಡ್ಡಿ ಆಡೋರ್ಕಿಂತನು ತಗೋರ್ ಹೆಂಗೈತ್ಲೆ, ನೀವು ಬಡ್ಡಿ ಆಡೋರ್ ರೊಕ್ಕ ತಗೋತೀರಿ ಕೊಡ್ತೀವಿ ಅಂತ ಹೇಳಿ ಅವ್ರ ನಂಬಿಕೆ ಮೇಲೆ ಕೊಟ್ಟಿರ್ತಾರೆ, ನೀವು ಕೊಡ್ತೀರಿ ಅಂತ ಹೇಳಿ ನೀವು ಅವ್ರಿಗೆ ಕೊಡಂಗಿಲ್ಲ. ನೀವು ಊರ್ ಬಿಟ್ಟು ಹೋಗೋದು ಆಕತಿ, ಅವರು ಸೈದಾಕತಿ, ನೀವು ಸೈದಾಕತಿ ಇದ್ರಾಗ. ಅದಕ್ಕೆ ದಯವಿಟ್ಟು ಹೇಳ್ತೀವಿ, ಯಾರು ಈ ಬಡ್ಡಿ ಹಂಗ ರೊಕ್ಕ ತಗೋಕು ಹೋಗ್ಬೇಡ್ರಿ, ಕೊಡಾಕು ಹೋಗ್ಬೇಡ್ರಿ.
ಎಲ್ಲರಿಗೆ ವಿಡಿಯೋ ಇಷ್ಟ ಆದ್ರ ಶೇರ್ ಮಾಡ್ರಿ.
ಎಲ್ಲರಿಗೂ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ.
ಗಂಟೆ ಹೊಡಿದ್ ಮರಿಬ್ಯಾಡ್ರಿ.
ಏನು ತಪ್ಪು ತಡೆಗಳಾಗಿದ್ರೆ ಕಮೆಂಟ್ ಮುಖಾಂತರ ತಿಳಿಸ್ರಿ.
ಎಲ್ರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.